ಸೊ ಇವತ್ತು ಬೆಳಗ್ಗೆ ಅಲ್ಲ, ಸ್ವಲ್ಪ ಮಧ್ಯಾಹ್ನ ಮಧ್ಯಾಹ್ನನೇ ಆಯಿತು. ಮಧ್ಯಾಹ್ನ ಹೋಗ್ತಾ ಇದ್ದೀವಿ ಮೈಸೂರು ಕಡೆಗೆ. ಮತ್ತು ಪಯಣಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಅದಕ್ಕೆ ಮುಂಚೆ ಊಟ ಮಾಡಬೇಕಲ್ಲ, ಸೊ ಇದಕ್ಕೆ ಕಾಮತ್ಗೆ ಹೋಗೋಣ ಅಂತ ಜೋಳದ ರೊಟ್ಟಿ ಊಟ ಮಾಡೋಕ್ಕೆ. ಈಗ ಟೈಮು ಒಂದೂವರೆ ಆಗಿದೆ, ಲೇಟಾಗೆ ಹೊರಟಿದ್ದೀವಿ. ಹೆಂಗೆ ಡಸ್ಟ್ ತೆಗಿತಾ ಇದ್ದಾರೆ ನೋಡಿ, ಟಾರ್ ಹಾಕೋಕೆ ಮುಂಚೆ ಅಲ್ಲಿ ಏನೋ ಡಸ್ಟ್ ತೆಗಿತಾ ಇದ್ದಾರೆ,
ಕ್ಲೀನ್ ಮಾಡ್ತಾ ಇದ್ದಾರೆ.
ಹ್ಞೂ
ಮಕ್ಕಳು ಜೊತೇಲಿ ಬರ್ತಾ ಇರೋದ್ರಿಂದ ಇವತ್ತು ಹೊರಗಡೆನೇ ಊಟ ಮಾಡ್ಕೊಳ್ಳೋಣ ಅಂದ್ಕೊಂಡು ಕಾಮತ್ತಿಗೆ ಬಂದ್ವಿ.
ನಿನ್ಗಿರ್ಬಾರ್ದಾ?
ಮುಂಚೆಲ್ಲ ರೆಗ್ಯುಲರಾಗಿ ಕಾಮತ್ತಿಗೆ ಬರ್ತಾಯಿದ್ವಿ. ಈಗ ಎಕ್ಸ್ಪ್ರೆಸ್ ವೇ ಆದ ತಕ್ಷಣ ಇಲ್ಲಿಗೆ ಬರಬೇಕಂತಂದರೆ ಡೈವರ್ಷನ್ ತೊಗೊಂಡು ಸ್ವಲ್ಪ ಒಳಗಡೆನೇ ರಸ್ತೆನೇ ಬೇರೆ ಆಗಿಬಿಡುತ್ತೆ, ಆಮೇಲೆ ಎಕ್ಸ್ಪ್ರೆಸ್ ವೇಗೆ ಕನೆಕ್ಟ್ ಆಗುತ್ತೆ.
ನನಗೆ ಅವ್ರು ಕೊಡ್ತಾರೆ ಜೊಂಕ ತಿಂತ ತಿಂತಾರೆ.
ನಮ್ಮ ಯಜಮಾನ್ರಿಗೆ ಇಲ್ಲಿ ಸಿಕ್ಕುವಂಥ ಬಿಸಿ ಬಿಸಿ ಜೋಳದ ರೊಟ್ಟಿ, ಅದ್ರ ಮೇಲೆ ಬೆಣ್ಣೆ ಹಾಕ್ಕೊಡ್ತಾರಲ್ಲ, ಅದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವರು ಇಷ್ಟಪಟ್ಟು ತಿಂತಾರೆ. ಮತ್ತು ನಾನಿವತ್ತು ಮೀಲ್ಸ್ ತೊಗೊಂಡೆ, ನನಗೆ ಮೀಲ್ಸ್ ಇಷ್ಟ ಆಗುತ್ತೆ. ಜೊತೆಗೆ ಶಶಾಂತ್ ಕೂಡ ಇವತ್ತು ನಾನು ಮೀಲ್ಸ್ ತೊಗೊಳ್ತೀನಿ ಅಮ್ಮ ಅಂತ ಅಂದ್ಬಿಟ್ಟು ಅವನು ತೊಗೊಂಡ. ಹೋಳಿಗೆ ಕೂಡ ಕೊಟ್ಟಿದ್ದರು. ಅಂದರೆ ಎರಡು ಥರ ಇರುತ್ತೆ, ವಿತೌಟ್ ಹೋಳಿಗೆ, ವಿತ್ ಹೋಳಿಗೆ. ಪ್ರೈಸಸ್ಸು ವೇರಿ ಆಗುತ್ತೆ. ಈಗೀಗ ಸ್ವಲ್ಪ ಬೆಲೆ ಜಾಸ್ತಿನೇ ಆಗಿದೆ ಅಂತ ಅನ್ನಿಸ್ತು. ಎಲ್ಲನೂ ಬೆಲೆ ಜಾಸ್ತಿ ಆಗಿಬಿಟ್ಟಿದೆ. ಆಮೇಲೆ ಊಟದ ಬೆಲೆ ಕೂಡ ಆಟೋಮೆಟಿಕ್ಕಾಗಿ ಏರಿಬಿಡುತ್ತಲ್ಲ. ಸೊ ಊಟ ಮುಗಿಸ್ಕೊಂಡು ಈಗ ನಾವು ಹೊರಡ್ತಾ ಇದ್ದೀವಿ ಪಯಣಕ್ಕೆ.
ಈಗ ನಾವು ಆಲ್ಮೋಸ್ಟು ಪಯಣ ಹತ್ರ ರೀಚ್ ಆಗಿದ್ದೀವಿ. ಇನ್ನೊಂದು ಐದು ನಿಮಿಷ. ಎಷ್ಟೊತ್ತು ತನುಷ್?
ಟ್ವೆಂಟಿ ಫೈವ್ ಇಪ್ಪತ್ತೈದು ನಿಮಿಷ.
ಇಪ್ಪತ್ತೈದು ನಿಮಿಷನಾ ಇಲ್ಲಿದ್ದ? ಮತ್ತೆ ಇಷ್ಟು ಬೇಗ ಡೈವರ್ಷನ್ ತಗೊಂಡ್ಬಿಟ್ಟಿದ್ಯಾ?
ಹ್ಞೂ, ಸುಮ್ಮನೆ.
ಐದು ನಿಮಿಷ ಅಂತ ಅಂದರೆ ಎಲ್ಲ ಅಂತ ಇಪ್ಪತ್ತೈದು ನಿಮಿಷ ಆಗತ್ತೆ ಅಂತ. ಬಟ್ ಚೆನ್ನಾಗಿದೆ.
ನಾವು ಈ ಥರ ಕಾರ್ ಮ್ಯೂಸಿಯಮ್ಮನ್ನು ಧರ್ಮಸ್ಥಳದಲ್ಲಿ ನೋಡಿದ್ವಿ. ಸೊ ಅಲ್ಲಿಂದನೇ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವರು. ಗೊತ್ತಿಲ್ಲ, ಮೋಸ್ಟ್ಲಿ ಇರಬಹುದು ಅಂತ ಅಂದ್ಕೊಳ್ತೀನಿ. ಮಕ್ಕಳು ಇಬ್ಬರು ಚಿಕ್ಕವರಿದ್ದರು. ಶಶಾಂತ್ಗೆ ಸ್ವಲ್ಪ ಜ್ಞಾಪಕ ಇರುತ್ತೆ, ತನುಷ್ಗೆ ಜ್ಞಾಪಕನೇ ಇಲ್ಲ. ಕಾರ್ ಅಂದರೆ ಕ್ರೇಜ್ ಇಬ್ರಿಗೂ. ಸೊ ಹಾಗಾಗಿ ಅವ್ರು ಕೂಡ ನಾವು ಬರ್ತೀವಿ ಅಂತ ಅಂದ್ಕೊಂಡು ಬಂದ್ವಿ. ತುಂಬ ದಿನಗಳಿಂದ ಅಂದ್ಕೊಂಡು ಇವತ್ತು ಕಾಲ ಕೂಡಿ ಬಂತು ನೋಡಿ ಇದಕ್ಕೆ.
ಪಯಣ ಹತ್ರ ಬಂದಿದ್ದೀವಿ, ಹಿಂದ್ಗಡೆ ಕಾಣಿಸ್ತಾ ಇದೆ ನೋಡಿ <laughs> ಕಾರ್ ಮ್ಯೂಸಿಯಂ. ಒಳಗಡೆ ಹೆಂಗಿರುತ್ತೆ ನೋಡೋಣ.
ಇದು ಮೈಸೂರು ಔಟ್ಸ್ಕರ್ಟ್ಸಲ್ಲಿ ಇದೆ ಅಂತ ಅಂದ್ಕೊಳ್ತೀನಿ. ಹೈವೇಗೆ ಕಾಣಿಸುತ್ತೆ. ಪೂಜಾರಿ ಫಿಶ್ ಲ್ಯಾಂಡ್ ಇದೆಲ್ಲ, ಅದಕ್ಕೆ ಜಸ್ಟ್ ಆಪೋಸಿಟಲ್ಲೇ ಇರುವಂಥದ್ದು. ತುಂಬಾ ಚೆನ್ನಾಗಿದೆ, ನೋಡೋಣ ಬನ್ನಿ. ಇನ್ಸ್ಟಾಗ್ರಾಮ್ಗೆ ಅಂತ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಜನ ಹೋಗ್ತಾ ಬರ್ತಾಯಿದ್ರು. ನಾವೊಂದು ಫೋಟೋ ತೆಕ್ಕೊಳ್ಳೋಣ ಅಂದರೂ ಕೂಡ ಸುಮಾರು ಜನ ಹೋಗ್ತಾ ಬರ್ತಾ ಇದ್ದರು.
ಬಂದ್ಬಿಟ್ಟನಾ ಶಶ್ ತನುಷ್? ಅದು Harigovinda pure veg, pure vegetarian hotel ಇದೆ, ಹಿಂಗೆ ಕಾಣಿಸುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ, ಮೇಲಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಈಗ ನಾವಿದ್ದೀವಿ ಪಯಣ ಹತ್ರ. ಎಷ್ಟು ದಿನದಿಂದ ಅನ್ಕೊಂಡು ಅನ್ಕೊಂಡು ಕೊನೆಗೆ ಬಂದ್ವಿ ಇಲ್ಲಿ. ಒಳಗಡೆ ನೋಡೋಣ ಹೆಂಗಿರುತ್ತೆ ಅಂತ. ಹೊರಗಡೆಯಿಂದ ಕೂಡ ತುಂಬಾ ಚೆನ್ನಾಗಿದೆ. ಬನ್ನಿ ಹೋಗೋಣ, ಒಳಗಡೆ ಹೆಂಗಿರುತ್ತೆ ನೋಡೋಣ. ನಾವಿಬ್ರು ಹೋಗ್ತಾ ಇರೋದು ಅಲ್ಲಿ ಕಾಣಿಸ್ತಾ ಇದೀವಿ ನೋಡಿ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಮಗ.
ಸೊ ಕಾರ್ ಪಾರ್ಕಿಂಗ್ ಫ್ರೀ ಇದೆ. ಹಾಗೆ ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಟಿಕೆಟ್ ಬಂದು ಐವತ್ತು ರೂಪಾಯಿ ಒಬ್ಬರಿಗೆ. ತುಂಬಾ ಸ್ಪೇಷಿಯಸ್ ಆಗಿದೆ ಟಿಕೆಟ್ ಕೌಂಟ್ರು. ಎಷ್ಟು ಜನ ಬಂದರೂ ಆರಾಮಾಗಿ ನಿಂತ್ಕೊಂಡು ಟಿಕೆಟ್ ತೊಗೋಬೋದು. ವೀಕೆಂಡಲ್ಲಿ ಕ್ರೌಡ್ ಇರುತ್ತೆ. ಸೊ ಟಿಕೆಟ್ ತಗೊಂಡು ಒಳಗಡೆ ಬಂದ ತಕ್ಷಣ ನಮಗೆ ವೀರೇಂದ್ರ ಹೆಗ್ಗಡೆ ಅವರ ಫೋಟೋ ಹಾಗೆ ಅವರು ಬಳಸ್ತಾ ಇದ್ದಂಥ ಕಾರ್ ಕಾಣಿಸುತ್ತೆ. ಮೊದಲಿಗೆ ಇದೇ ನಮಗೆ ಕಾಣಿಸುವಂಥ ಕಾರು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಪಯಣ ಬಿಲ್ಡಿಂಗ್ ಮೇಲಿಂದ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ಒಂದು ಮಾಡೆಲ್ ಇಲ್ಲಿ ಇಟ್ಟಿದ್ದಾರೆ. ರೈಟ್ ಸೈಡ್ಗೆ ಬರುತ್ತೆ ಎಂಟ್ರೆನ್ಸ್ ಹತ್ರ. ಹಾಗೆ ಒಳಗಡೆ ಬಂದ ತಕ್ಷಣ ನಮಗೆ ಹಳೆ ಕಾಲದಿಂದನೂ ಇಲ್ಲಿವರೆಗೂ ಬಳಸುವಂಥ ಚಕ್ರಗಳ ಒಂದು ಮಾಡೆಲ್ ಕಾಣಿಸುತ್ತೆ. ಹಾಗೆ ಅದ್ರ ಜೊತೆಗೆ ಇಲ್ಲಿ ಜಟಕಾ ಬಂಡಿ, ಎತ್ತಿನ ಗಾಡಿ ಆ ಥರದನ್ನೆಲ್ಲನೂ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಎಲ್ಲ ಕಡೆನೂ ಮುಟ್ಟಬಾರ್ದು ಅಂತ ಹಾಕಿದ್ದಾರೆ. ಹಾಗೆ ಒಳಗಡೆ ಹೋಗೋಕೆ ಕೂಡ ಆಗಲ್ಲ.
ಇದೆಲ್ಲ ಏನು ಟರ್ಬೋ ಚಾರ್ಜರ್ ರಾಸಿ ನೋಡಿ ಮಾಡೆಲ್. ಏನ ಶಶಾಂಕ್?
Two stroke engine.
Petrol engine ಹೆಂಗಿದೆ ನೋಡಿ.
ಹ್ಞೂ
ಯಾವ ಕಾರ್?
ಕಾರ್ಗಳ ಹತ್ರನೇ ಯಾವ ವರ್ಷದ್ದು ಮಾಡೆಲ್ ಯಾವುದು, ಅದರ ಹೆಸರು, ಅಂದರೆ ಅದರ ಮ್ಯಾನುಫ್ಯಾಕ್ಚರ್ ಯಾವ ಕಂಪನಿಯಿಂದ ಆಗಿರೋದು, ಅದೆಲ್ಲನೂ ಡೀಟೇಲ್ಸು ಒಂದೊಂದು ಕಾರ್ ಮುಂದೆನೂ ಬೋರ್ಡಲ್ಲಿ ಇಟ್ಟಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಪ್ರತಿಯೊಂದು ನೋಡ್ಕೊಳ್ತಾರೆ. ಗಾಡಿಗಳ ಬಗ್ಗೆ ಜಾಸ್ತಿ ಕ್ರೇಜ್ ಇರೋದು ಗಂಡು ಮಕ್ಕಳಿಗೆ, ಅವರಂತೂ ಪ್ರತಿಯೊಂದು ನೋಡಿ ಖುಷಿ ಪಡ್ತಾಯಿದ್ರು. ಇಲ್ಲಿ ಇಂಪಾಲ ಕಾರ್ ಕೂಡ ಇತ್ತು. ಅದು ನನ್ನ ಮಗ ಕೇಳ್ತಾ ಇದ್ದ, ಅಮ್ಮ ನನಗೆ ಕಾರ್ ತೆಕ್ಕೊಡೋದಾದರೆ ಈ ಕಾರ್ ತೆಕ್ಕೊಡು ಅಂತ. ಹಾಗೆ ಇದು ಬಂದು ಒಡೆಯರು ಬಳಸ್ತಾ ಇದ್ದಂಥ ಕಾರ್ ಅಂತ.
ಮೈಸೂರು ರಾಜರು ಒಡೆಯರ್ ಒಡೆಯರ್ ಅವ್ರದ್ದು ಕಾರು, ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು ಕಾರಂತೆ.
ಒಡೆಯರು ಬಳಸ್ತಾ ಇದ್ದಿದ್ದಂಥ ಕಾರ್ನ ಹೆಡ್ಲೈಟ್ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಗೊತ್ತಾ. ಅದ್ರ ಜೊತೆಗೆ ಇಲ್ಲಿ ಟೂ ವೀಲರ್ಗಳು, ನಾವು ಸಣ್ಣ ವಯಸ್ಸಲ್ಲಿ ನೋಡಿದಂಥ ಟೂ ವೀಲರ್ಗಳು, ಅದ್ರ ಹೆಸರೆಲ್ಲ ಜ್ಞಾಪಕನೇ ಇಲ್ಲ, ಅದೆಲ್ಲನೂ ಇತ್ತು. ಲೂನಾ ಮತ್ತು ರಾಜದೂತಂತೆ, ಯಮಹ, ಅದೆಲ್ಲ ಈಗಲೂ ಇದೆಯಾ ನನಗಂತೂ ಗೊತ್ತಿಲ್ಲ, ಇದ್ರೂ ಇರಬಹುದೇನೋ. ಬಟ್ ಅದೆಲ್ಲ ನೋಡಿದಾಗ ನಮ್ಮ ಚೈಲ್ಡ್ಹುಡ್ ಜ್ಞಾಪಕ ಬಂತು.
ಇದೆಲ್ಲ ಪೂರ್ತಿ ಹಳೆಯ ಬೈಕುಗಳು, ಎಷ್ಟೋ ಹೆಸರುಗಳು ಮರ್ತೇ ಹೋಗ್ಬಿಟ್ಟಿದೀವಿ ನಾವು ಚಿಕ್ಕಂದಿನಲ್ಲಿ ಇದ್ದಿದ್ದೆಲ್ಲ. ಲೂನಾ, ಆಮೇಲೆ ರಾಜದೂತು, ಯಮಹ.
ಕಾರ್.
Is the brand.
ಕಲರ್ಗಳು ಏನು ಚೆನ್ನಾಗಿದಾವ, ಆವಾಗಲೇ ಚೆನ್ನಾಗಿದೆ ಅಲ್ಲೋ.
ಅವಾಗಲೂ ನಂಗೆ ತಗೊಳ್ಳೋದು ಸಿಲ್ವರೇ.
ನೋಡಿ ಈ ಕಲರ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡು.
ಇರೋದಲ್ಲ ಆ ಕಲರು, ನೀವು ಅವಾಗಲೂ ತಗೊಳ್ಳೋದು ಸಿಲ್ವರೇ.
ಯಾಕೆ ನಾನು ಈ ಕಲರ್ ಎಲ್ಲ ತಗೊಳಲ್ವಾ?
ಇಲ್ಲ,
ಯಾಕೆ
ನಿಮ್ಮ ಕೇಳಬೇಕು.
ನಮ್ಮನ್ನೇ ಕೇಳಬೇಕಾ?
ಸೊ ಎಷ್ಟೊಂದು ಕಲರ್ನ ಕಾರ್ಗಳಿತ್ತು. ಅದಕ್ಕೆ ನನ್ನ ಮಗ ಗೇಲಿ ಮಾಡ್ತಾಯಿದ್ದ, ನೀನು ಎಲ್ಲ ಕಲರ್ ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂದರೂ ಕೊನೆಗೆ ಏನಾದರೂ ತಗೋ ಅಂತಂದರೆ ಸಿಲ್ವರ್ ಕಲರು ಅಥವಾ ಗ್ರೇ ಕಲರೇ ತೊಗೊಳತ್ತೀಯ ಅಂತ. ನಮ್ಗೆ ಆ ಕಲರೇ ಇಷ್ಟ ಆಗುತ್ತೆ, ಮೇಂಟೆನೆನ್ಸ್ ಈಸಿ ಆಗುತ್ತೆ. ಹಾಗಾಗಿ ಹಾಗೆ ಎಷ್ಟೋ ವೆಹಿಕಲ್ಸು ನಮಗೆ ರಿಲೇಟೆಡ್ ಆಗಿತ್ತು. ಮೇಯ್ನಾಗಿ ಹೀರೋ ಹೊಂಡ ಅದನ್ನೆಲ್ಲ ನೋಡಿದಾಗ ನಾನು, ನಮ್ಮ ಯಜಮಾನ್ರು ಶಶಾಂತ್ ಆ ಗಾಡಿಯಲ್ಲಿ ಹೋಗ್ತಾ ಇದ್ವಲ್ಲ, ಅದೆಲ್ಲ ನೆನಪಿಗೆ ಬರ್ತಾಯಿತ್ತು. ನೋಡಿ ಇದೇ ಕಾರ್ ಕೇಳ್ತಾ ಇದ್ದಿದ್ದು ನನ್ನ ಮಗ, ಇಂಪಾಲ ಎಷ್ಟು ಚೆನ್ನಾಗಿದೆ ಅಲ್ಲ ಈ ಕಾರ್.
Parcel to seven eight parcel to.
ನನ್ನ ದೊಡ್ಡ ಮಗನಿಗೆ ಇಂಪಾಲ ಕಾರು ಇಷ್ಟ ಆಗ್ಬಿಟ್ಟಿದೆ ಅಂತ, ಅಮ್ಮ ತಕ್ಕೊಡಮ್ಮ ಈ ಕಾರು ಅಂತ ಇದ್ದಾನೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಆ ಕಾರು. ಹಳೆ ಫಿಲ್ಮ್ಗಳಲ್ಲೆಲ್ಲ ಹೀರೋಗಳು ಓಡಿಸ್ಕೊಂಡು ಬರೋರು ಆ ಕಾರ್ನ. ಅದು ನೋಡಿನೇ ನನಗೂ ಗೊತ್ತು. ಕಾರ್ ಬಗ್ಗೆ ಏನು ಜಾಸ್ತಿ ಅಷ್ಟೊಂದು ಗೊತ್ತಿಲ್ಲ. ಇವರಿಬ್ಬರು ಅದು ನೋಡಿಬಿಟ್ರೆ ಸಾಕು ಹೇಳ್ತಾರೆ, ಅದು ಫೀಚರ್ಸ್ ಎಲ್ಲ ಹೇಳ್ಬಿಡ್ತಾರೆ ಇಬ್ಬರು. ಗಂಡ್ಮಕ್ಳಿಗೆ ಕ್ರೇಜ್ ಜಾಸ್ತಿ, ಬಟ್ ತುಂಬ ಚೆನ್ನಾಗಿದೆ. ಮಸ್ಟ್ ವಿಸಿಟ್ ಪ್ಲೇಸ್ ಅಂತ ಹೇಳ್ಬೋದು ಪಯಣ. ಸಿ ವಿ ರಾಮನ್ ಅವರು ಯೂಸ್ ಮಾಡ್ತಾ ಇದ್ದಿದ್ದು ಕಾರಂತೆ ನೋಡಿ ಅಲ್ಲಿ. ಸಿ ಸರ್ ಚಂದ್ರಶೇಖರ್ ವೆಂಕಟರಾಮನ್ ಈ ಕಾರು. ಹೆಂಗಿದೆ ಪಯಣ? ಸೂಪರಾ? ನೋಡ್ಕೊಳ್ರಪ್ಪ, ನನಗೆ ಗೊತ್ತಿಲ್ಲ ಹೇಳಕ್ಕೆ. ಸೊ ಫಸ್ಟ್ ಫ್ಲೋರಲ್ಲಿ ಇದೆಲ್ಲ ನೋಡಿಕೊಂಡ್ರು. ಸೊ ನೋಡಿ ಇಲ್ಲಿ ಕೆಳಗಡೆ ಇಳಿದು ಹೋಗಬೇಕು. ಅಲ್ಲಿ ಇನ್ನೊಂದು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಇನ್ನೂ ಒಂದಷ್ಟು ಕಾರ್ಗಳಿದ್ದಾವೆ. ಈಗ ಅಲ್ಲಿ ಹೋಗ್ತಾ ಇದ್ದೀವಿ, ಹೋಗೋಣ.
ನಾವು ಉರುಳು ಸೇವೆ ಮಾಡೋಕ್ಕೆ ಉರುಳ್ಕೊಂಡು ಹೋಗ್ಬೋದು.
ಇದು ನೋಡಿ ಹೆಂಗಿದೆ,
ಇದು ಉರುಳು ಸೇವೆ ಮಾಡೋಕ್ಕೆ ಉರುಳ್ಕೊಂಡು ಹೋಗ್ಬೋದು.
ಉರುಳು ಸೇವೆ ಮಾಡೋ ಥರ ಸ್ಟೆಪ್ಸ್ ಇಲ್ಲ ಆ್ಯಕ್ಚುಲಿ. ಅದೇ ಇವ್ರು ಬಂದರೆ ಏನದು ವೀಲ್ ಚೇರ್ ಅವ್ರು ಬಂದರೆ ಎಲ್ಲ ಅವ್ರಿಗೆಲ್ಲ ತುಂಬ ಈಸಿ ಆಗಲಿ ಅಂತ ಸ್ಟೆಪ್ಸ್ ಇಟ್ಟಿಲ್ಲ ಅನ್ಸುತ್ತೆ.
ಇಲ್ಲ, ಇದು ಪಲ್ಟಿ ಹೊಡ್ಕೊಂಡು ಹೋಗ್ಬೋದು.
ಪಲ್ಟಿ ಹೊಡ್ಕೊಂಡು ನೀವು ಹೊಡೀರಿ ನೋಡೋಣ. ಈ ಥರ ಇದೆ. ಛೀ, ಹಾಂ ಅಲ್ಲಿ ಬಂದಿದ್ದೀತಿ. ಏನಿದು ಪ್ಯಾರಾಶೂಟು
ಕೈಟು ಕೈಟು.
ಕೈಟಾ?
ಅಲ್ಲಿಂದ ಸುತ್ತಾಕೊಂಡು ಸುತ್ತಾಕೊಂಡು ಬರೋ ಥರ ಇದೆ ಈ ದಾರಿ. ಇಳ್ಕೊಂಡು ಬಂದರೆ ಇನ್ನೊಂದಷ್ಟು ಕಾರ್ಗಳಿದೆ, ಸುಮಾರು ಕಾರ್ಗಳಿದೆ ಎಷ್ಟೊಂದು. ಹಾಗೆ ಇಲ್ಲಿ ವಿಷ್ಣುವರ್ಧನ್ ಅವ್ರು ಬಳಸಿರುವಂಥ ಕಾರ್ ಕೂಡ ಇದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮ ಯಜಮಾನ್ರವರ ಮಾವ ಅವರು ಇಟ್ಕೊಂಡಿದ್ದಂಥ ಒಂದು ಡಾಲ್ಫಿನ್ ಕಾರ್ ಕೂಡ, ಅದ್ರ ಹೆಸರೇ ನನಗೆ ಮರ್ತೋಗ್ಬಿಟ್ಟಿತ್ತು. ಆಮೇಲೆ ಇನ್ನೊಂದು ಕಾರು ದೇವು ಅವರ ಮ್ಯಾಟೀಸ್, ಆ ಕಾರ್ನೆಲ್ಲ ನೋಡ್ಬಿಟ್ಟು ಖುಷಿ ಆಯಿತು.
ಈ ಬೈಕಲ್ಲಿ ರೌಂಡ್ ಕರ್ಕೊಂಡು ಹೋಗ್ತೀನಿ.
ಹ್ಞೂ, ಎತ್ಕೊಂಬ.
ನೀವೇ ಹತ್ಬೇಕು ಒಳಗಡೆ.
ಹಾಂ, ಬರ್ತೀನಿ.
ನಾನು ಅದ್ರಲ್ಲಿ ರೌಂಡ್ ಹೊಡಿಬೇಕು. ಕರ್ಕೊಂಡು ಹೋಗ್ತೀವಿ ಶಶಾಂಕ್, ಹೋಗ್ಲಿ ನೀನಾದ್ರೂ.
ರೌಂಡ್ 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 ಆಗಿ.
ಆ ಬ್ಲೂ ಕಲರ್ ಸ್ಕೂಟ್ರ್ ಇತ್ತಲ್ಲ, ಅದರಲ್ಲಿ ರೌಂಡ್ ಓಡಿಸಿ ಅಂದರೆ ನೋಡಿ ಆ ಥರ ಓಡಿಸ್ತಾ ಇದ್ದಾರೆ. ಹಾಗೆ ಹೀರೋ ಹೊಂಡಾ ನೋಡಿ, ಇದು ನಾವಿಬ್ಬರು ಮದುವೆ ಆದ ಹೊಸದ್ರಲ್ಲಿ ನಮ್ಮ ಯಜಮಾನ್ರ ಹತ್ರ ಇದೇ ಗಾಡಿ ಇದ್ದಿದ್ದು. ಹಾಗೆ ಶಶಾಂತ್ ಚಿಕ್ಕ ಹುಡುಗನಲ್ಲಿ ನಮ್ಮಿಬ್ಬರ ಮಧ್ಯೆ ಅಂದರೆ ನಾನು ಹಿಂದೆ ಕೂತ್ಕೊಳ್ತಾ ಇದ್ನಲ್ಲ, ಅವನು ಕೂರ್ಸಿದ್ರೆ ಕೂತ್ಕೊಳ್ತಾ ಇರಲಿಲ್ಲ. ಎದ್ದು ನಿಂತ್ಕೊಂಡು ಅವ್ರ ಅಪ್ಪನ ಹೆಗಲು ಹಿಡ್ಕೊಂಡು ಸುತ್ತಮುತ್ತ ಹೋಗೋ ಗಾಡಿಗಳನ್ನು ಮುಂದೆ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರೋನು. ಸೊ ಅದೆಲ್ಲ ಜ್ಞಾಪಕಕ್ಕೆ ಬರ್ತಾಯಿತ್ತು. ಇಲ್ಲಿ ಓಮ್ನಿ ಮಾತ್ರ ಕಾಣಿಸಿಲ್ಲ, ಓಮ್ನಿ ಇದ್ದರೆ ಅದು ನಮಗೆ ತುಂಬ ಹತ್ತಿರ ಆಗ್ತಾಯಿತ್ತು. ಓಕೆ, ಎಷ್ಟೊಂದು ಗಾಡಿಗಳಿದೆ ನೋಡಿ ಇಲ್ಲೆಲ್ಲ ಮುಟ್ಟಬೇಡಿ ಅಂತ ಹಾಕಿದ್ದಾರೆ. ಆ್ಯಕ್ಚುಲಿ ಒಳಗಡೆ ಹೋಗೋಕ್ಕಾಗಲ್ಲ, ಆದರೂ ಕೆಲವರೆಲ್ಲ ಒಳಗಡೆ ದಾಟಿ ಹೋಗಿಬಿಟ್ರೆ, ಹಾಗಾಗಿ ಅಲ್ಲಲ್ಲಿ ಮುಟ್ಟಬೇಡಿ ಅನ್ನೋ ಬೋರ್ಡ್ಗಳಿದೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಈ ಥರ ಒಂದು ಕಾರ್ಗಳನ್ನು ನೋಡಿದಾಗ. ಇದು ವಿಷ್ಣುವರ್ಧನ್ ಅವರು ಬಳಸಿರುವಂಥ ಕಾರಂತೆ ನೋಡಿ ಇದು. ಹಾಗೆ ಈ ಎರಡು ಕಲರ್ಫುಲ್ನ ಲಾರಿಗಳು ನೋಡ್ತಾ ಇದ್ರೆ ಇದ್ರ ಮೇಲೆ ಧರ್ಮಸ್ಥಳ ಅಂತ ಬರೆದಿತ್ತು. ಮೋಸ್ಟ್ಲಿ ದೇವಸ್ಥಾನದ ಕೆಲಸಕ್ಕೆ ಇದನ್ನು ಬಳಸ್ತಾ ಇದ್ರು ಅಂತ ಅನಿಸುತ್ತೆ. ನಾನಿಲ್ಲಿ ಅಬ್ಸರ್ವ್ ಮಾಡಿದ್ದು ಎಲ್ಲ ವೆಹಿಕಲ್ಸು ಆಗಲಿ ಫಳಫಳ ಅಂತ ಹೊಳೆಯೋ ಹಾಗೆ ಚೆನ್ನಾಗಿ ವ್ಯಾಕ್ಸಿಂದ ಅದನ್ನು ಪಾಲಿಷ್ ಮಾಡಿದ್ದಾರೆ. ಒಂದು ಚೂರು ಗಲೀಜು ಕಾಣಿಸಲ್ಲ, ಡಸ್ಟ್ ಆಗಲಿ ಏನೂ ಇಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಕೆಲವೊಂದು ಕಾರ್ಗಳನ್ನ ಈ ಥರ ಮಧ್ಯದಲ್ಲಿ ಸುತ್ತಾ ಇರುತ್ತೆ, ಇದು ಒಂಥರ ಅಟ್ರಾಕ್ಷನ್ ಆಗಿ ಇರುತ್ತೆ. ಬಟ್ ಅದನ್ನು ಕವರ್ ಮಾಡ್ಕೊಳ್ಳೋಕ್ಕೆ, ಅಂದರೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸುಮಾರು ಟೈಮ್ ಆಗಿಬಿಡುತ್ತೆ, ಸ್ವಲ್ಪ ಸ್ವಲ್ಪನೇ ತಗೊಂಡೆ. ಹಾಗೆ ಎಲ್ಲ ಕಾರ್ಗಳ ಡೀಟೇಲ್ಸು ನಿಮಗೆ ಅಲ್ಲೇ ಕಾರಿನ ಮುಂದೆನೇ ಬೋರ್ಡ್ಸಲ್ಲಿ ಬರೆದಿರ್ತಾರೆ, ಅದನ್ನು ನೋಡ್ಬೋದು. ನನಗಿಂತ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಮಕ್ಕಳು ಇಷ್ಟಪಡ್ತಾರೆ. ಯಾವಾಗಲಾದರೂ ಬಿಡುವು ಮಾಡಿಕೊಂಡು ಮಕ್ಕಳನ್ನು ಕರ್ಕೊಂಡು ಹೋಗಿ ಬನ್ನಿ ಈ ಪಯಣಕ್ಕೆ, ತುಂಬ ಖುಷಿ ಪಡ್ತಾರೆ. ಎಷ್ಟು ಥರದ ಕಾರ್ಗಳಿದೆ ಹೇಳಿದಾಗ ಈಗ ಬರೋ ಕಾರ್ಗಳ ಹೆಸರುಗಳು ಕೂಡ ಹೇಳಕ್ಕೆ ಬರಲ್ಲ, ಎಷ್ಟೊಂದು ಹೆಸರುಗಳಿದೆ. ಬಟ್ ಹಳೆ ಕಾರ್ಗಳು ಅದನ್ನು ನೋಡಿದಾಗ ಏನೋ ನಮಗೆ ಒಂದು ಒಂದಲ್ಲ ಒಂದು ರೀತಿಯಲ್ಲಿ ರಿಲೇಟ್ ಆಗುತ್ತೆ ಅಂತ ಅನಿಸುತ್ತೆ. ಎಲ್ಲ ಕಾರುಗಳಲ್ಲ, ಕೆಲವು ಕಾರುಗಳು ನೋಡಿ. ಇದೇ ನಾನು ಹೇಳಿದ್ದು ಡಾಲ್ಫಿನ್, ಇದು ನಮ್ಮ ಯಜಮಾನ್ರವರ ಮಾವ ಬಳಸ್ತಾ ಇದ್ದಂಥ ಕಾರು. ಹಾಗೆ ಇದು ಏಯ್ಟ್ ಹಂಡ್ರೆಡು. ಇದು ನನ್ನ ಫೇವ್ರೇಟ್ ರೇವಾ ಕಾರ್. ನಾನು ಹಂಗೂ ಹೇಳ್ತಾ ಇದ್ದೆ, ಇದನ್ನು ತೆಗೆದು ನನ್ನ ಪರ್ಸಲ್ಲಿ ಹಾಕ್ಬಿಡಿ, ಎತ್ಕೊಂಡು ಹೋಗ್ಬಿಡೋಣ ಅಂತ. ಅಷ್ಟೊಂದು ಇಷ್ಟವಾದ ಕಾರು. ಆ್ಯಕ್ಚುಲಿ ನಮ್ಮ ಯಜಮಾನ್ರ ಗುರೂಜಿ ಅವ್ರು ಇಟ್ಕೊಂಡಿದ್ರು ರೇವಾ ಬಂದ ಫಸ್ಟ್ ಹೊಸದ್ರಲ್ಲಿ. ಅದನ್ನು ನಮಗೆ ಮಾರ್ತೀನಿ, ಸೇಲ್ ಮಾಡ್ತಾಯಿದ್ದೀನಿ ತೊಗೊಳ್ಳಿ, ಒಂದೂವರೆ ಲಕ್ಷಕ್ಕೆ ಕೊಡ್ತೀನಿ ಅಂದಿದ್ರು. ಬಟ್ ನಮಗೆ ಆವಾಗ ಗೊತ್ತಿರಲಿಲ್ಲ ಅದು ಹೇಗಿರುತ್ತೆ ಏನು ಅಂತ. ನಾವು ಬೇಡ ಅಂದ್ಬಿಟ್ಟಿದ್ವಿ. ಅದನ್ನು ಈಗಲೂ ಕೂಡ ನಾನು ತುಂಬ ಬೇಜಾರು ಮಾಡ್ಕೊಳ್ತೀನಿ, ಸೊ ಆವಾಗ ತೊಗೊಂಡಿದ್ರೆ ಚೆನ್ನಾಗಿತ್ತು ಅಂತ. ಕಾರೆಲ್ಲ ನೋಡ್ಕೊಂಡು ಬಂದಮೇಲೆ ಹಳೆ ಕಾಲದಲ್ಲಿ ಮನೆಗಳು ಯಾವ ಥರ ಇತ್ತು, ಮುಂದ್ಗಡೆ ನೋಡಿ ಈ ಥರ ಜಗಲಿ ಕಟ್ಟೆ ಮನೆ, ಕಂಬದ ಮನೆ, ಅದನ್ನೆಲ್ಲನೂ ಇಲ್ಲಿ ಗೋಡೆಗಳ ಮೇಲೆ ಸುಮ್ಮನೆ ಹಾಗೆ ಡಿಸ್ಪ್ಲೇ ಮಾಡಿದ್ದಾರೆ, ವಾಲ್ ಮೇಲೇ ಅಂಟಿಸಿದ್ದಾರೆ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಈಗ ಇನ್ನೊಂದು ಕಡೆ ಹೋಗೋಣ ಬನ್ನಿ. ಇಲ್ಲಿ ಹಳೆ ಕಾಲದಲ್ಲಿ ಅಡುಗೆ ಮನೆಯಲ್ಲಿ ಬಳಸ್ತಾ ಇದ್ದಂಥ ವಸ್ತುಗಳು, ಹಾಗೆ ಆಫೀಸ್ಗಳಲ್ಲಿ ಬಳಸ್ತಾ ಇದ್ದಂಥ ಟೈಪ್ ರೈಟರ್ಗಳಾಗಿರ್ಬೋದು ಅಥವಾ ಟೆಲಿಫೋನ್ ಆಗಿರ್ಬೋದು, ತಾಳೆಗರಿ, ಹಾಗೆ ಇನ್ನೊಂದು ಹೇಳ್ತಾರೆ ತಂಜಾವೂರು ಪೇಂಟಿಂಗ್ಸ್, ಅದೆಲ್ಲನೂ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ನೋಡಿ ಒಂಥರ ಖುಷಿ ಅಂತ ಅನ್ನಿಸ್ತು. ಅಜ್ಜಿ ಕಾಲದಲ್ಲಿ ಬಳಸ್ತಾ ಇದ್ದಂಥ ಮರದ ಶಾವಿಗೆ ಹೊರಳಿತ್ತು. ಎಷ್ಟೊಂದು ಥರದ ಸೌಟ್ಗಳಿದೆ ನೋಡಿ. ಹಾಗೆ ಪಾತ್ರೆಗಳು ವಿಭಿನ್ನವಾಗಿತ್ತು, ಆ ಥರದ್ದೆಲ್ಲ ನೋಡೇ ಇಲ್ಲ. ಹಾಗೆ ಇಲ್ಲಿ ದೊಡ್ಡ ಹಂಡೆ ಇತ್ತು, ಬಾವಿಯಲ್ಲಿ ನೀರು ಸೇದೋಕೆ ಉಪಯೋಗಿಸ್ತಾ ಇದ್ದಂಥ ಅದು ಕೂಡ ಇತ್ತು. ಹಾಗೆ ಇಲ್ಲಿ ಬಿಲ್ಲು ಬಾಣ ಇಟ್ಟಿದ್ದಾರೆ, ದೊಡ್ಡ ದೊಡ್ಡ ಹಂಡೆಗಳು, ಪಾತ್ರೆಗಳು, ಅದ್ರ ಜೊತೆ ಸೇರು, ಪಾವು, ಚಟಾಕಿ, ಮೆಷರ್ಮೆಂಟ್ ಮಾಡೋಕ್ಕೆ ಬೇಕಾದಂಥ ವಸ್ತುಗಳೆಲ್ಲನೂ ಇತ್ತು.
ವೇಯಿಂಗ್ ಹ್ಮ್ ಏನೇನಿದೆ ನೋಡಿ, ನಾವು ನೋಡದೆ ಇರೋದೆಲ್ಲಾನು.
ಇದೆಲ್ಲ ಆವಾಗೇನೋ ನೋಡಿದಿನ ಅದು ನನಗೆ ಜ್ಞಾಪಕ ಇಲ್ಲ.
ಅದೆಲ್ಲ ನೋಡಿ, ಸೇರು, ಚಟಾಕಿ, ಪಟಾಕಿ,
ಅಜ್ಜಿ ಮನೇಲಿ ಕೆಲವೆಲ್ಲ ಬಳಸ್ತಾ ಇದ್ರು, ಅದನ್ನು ನೋಡಿದ ಜ್ಞಾಪಕ.
ತಮಾಷೆ ಏನೇನೋ ಇದು ಹೇಳ್ತಾರಲ್ಲ ಇದಕ್ಕೆ.
ಐರನ್ ಬಾಕ್ಸ್ ಆಗಿರ್ಬೋದು ಅಥವಾ ಸ್ಪೈಸಸ್ ಇಡೋಕ್ಕೆ ಬಾಕ್ಸ್ಗಳಾಗಿರ್ಬೋದು, ಅದೆಲ್ಲನೂ ಇತ್ತು ಇಲ್ಲಿ.
ಯಾರಿಗೆ ಆಗ್ತಿರೋದು?
ಹ್ಮ್ ಅದ್ ನೋಡಿ ಪನಿಹೊರ ಮಾಡೋದು ನೋಡಿ, ಎಷ್ಟು ದೊಡ್ಡದು. ಇಡ್ಲಿ ಇಡ್ಲಿ ಮಾಡೋದು ಅದು ಸಕ್ಕರೆ ಹಚ್ಚು. ಟೈಪ್ ರೈಟರ್ ನೋಡಿ,
ಏನೋ ಓದೋಕ್ಕಾಗತ್ತೆ ನೋಡಿ.
ತಾಳೆ ಜೈಮಿನಿ ಭಾರತ ಅವ್ರದ್ದು ತಾಳೆಗರಿ.
ಹಾಗೆ ಇಲ್ಲಿ ಸುಮಾರು ಪತ್ರಗಳು, ನ್ಯೂಸ್ ಪೇಪರ್ ಆ ಥರದ್ದೆಲ್ಲ ಇಟ್ಟಿದ್ರು, ಕಾಯಿನ್ಸ್ ಎಲ್ಲ ಇಟ್ಟಿದ್ರು. ಕೆಲವು ಲೆಟರ್ಸ್ ಅಂತ ಅನಿಸುತ್ತೆ ಇದೆಲ್ಲ ನೋಡಿ. ಇವೆಲ್ಲನೂ ಡಿಸ್ಪ್ಲೇಗೆ ಇಟ್ಟಿದ್ದಾರೆ, ಅಂದರೆ ಕವರ್ ಮಾಡಿದ್ದಾರೆ, ಸೊ ಮುಟ್ಟಕ್ಕಾಗಲ್ಲ. ಹಾಗೆ ಟೈಪ್ ರೈಟ್ರ್ ನೋಡಿ ಹೇಗಿದೆ, ಈಗೆಲ್ಲ ಬಳಸೋದೇ ಇಲ್ಲ ಇದನ್ನಲ್ವಾ.
ಚೆನ್ನಾಗಿದೆ ತಂಜಾವೂರ್ ಪೇಂಟ್.
ರಾಜಮನೆತನದ್ದು ತಂಜಾವೂರು ಪೇಂಟಿಂಗ್ಸ್ ಅನಿಸುತ್ತೆ. ಹಾಗೆ ರಾಜರ ಫೋಟೋಸ್ ಕೂಡ ಇತ್ತು. ಹಾಗೆ ಹಳೇ ಕಾಲದ ಹಣದ ಪೆಟ್ಟಿಗೆ ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಅದು ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ಅವಾಗೆಲ್ಲ ಇದೇ ಬಳಸ್ತಾ ಇದ್ದಿದ್ದು. ಈಗ ಅಲ್ಮಾರಗಳಲ್ಲಿ ನಾವು ಹಣನ ಇಟ್ಕೊಳ್ತೀವಿ, ಅವಾಗೆಲ್ಲ ಅದು ಸಪ್ರೇಟಾಗಿ ಲಾಕರ್ ಇರ್ತಾಯಿತ್ತು. ತಂಜಾವೂರು ಪೇಂಟಿಂಗ್ಸ್ ತುಂಬ ಚೆನ್ನಾಗಿತ್ತು. ಅದೇ ಅಲ್ವಾ, ನಾನು ಅದು ತಂಜಾವೂರು ಪೇಂಟಿಂಗೇ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಬೇರೆ ಥರದ ಪೇಂಟಿಂಗ್ಸ್ ಇದೆಯಾ ಅದು ಗೊತ್ತಿಲ್ಲ. ಯಾಕೆಂದರೆ ಇಲ್ಲಿ ಏನು ಹೆಸರು ಏನು ಹಾಕಿಲ್ಲ, ಯಾವಾಗ ಪೇಂಟ್ ಮಾಡಿರೋದು, ಯಾವಾಗಿನ ಫೋಟೋಸು, ಇದ್ರ ಬಗ್ಗೆ ಏನು ಡೀಟೇಲ್ಸ್ ಹಾಕಿಲ್ಲ. ಜಸ್ಟ್ ಹಾಗೆ ಇದನ್ನು ವಾಲ್ ಮೇಲೆ ಹಾಕಿದ್ದಾರೆ. ಬಟ್ ಒಂಥರ ತುಂಬ ಚೆನ್ನಾಗಿ ಸುಬ್ರಹ್ಮಣ್ಯನ ಹಳೇ ಫೋಟೋ ನೋಡಿ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬಂದರೆ ಈ ಥರದ ವಿಗ್ರಹಗಳು ಕಾಣಿಸುತ್ತೆ. ಅದ್ರ ಜೊತೆಗೇನೆ ಸುಮಾರು ಥರದ ತೂಗು ದೀಪಗಳು, ಅಂದರೆ ಈ ಲ್ಯಾಂಟರ್ನ್ ಎಷ್ಟೊಂದು ಥರದ್ದಿದೆ. ಹಾಗೆ ಇಲ್ಲಿ ಪ್ರಿಂಟಿಂಗ್ ಪ್ರೆಸ್ಗೆ ಬಳಸ್ತಾ ಇದ್ದಂಥ ಮಷೀನ್ ಅದು ಕೂಡ ಇತ್ತು. ಕಟರ್ ಇತ್ತು, ಪೇಪರ್ ಕಟಿಂಗ್ ಮಾಡ್ತಾರಲ್ಲ ಅದೆಲ್ಲನೂ ಇಟ್ಟಿದ್ದಾರೆ. ಹಾಗೆ ಗನ್ಗಳಂತೂ ಸುಮಾರಾಗಿದೆ. ಮೇಲೆಯಿಂದ ನೋಡಿದ್ವಲ್ಲ, ಇದೇನೋ ನವಗ್ರಹಗಳ ಅಂತ ನನಗೆ ಹೆಸರು ಇಲ್ಲಿ ಏನು ಹಾಕಿರಲಿಲ್ಲ, ಹಾಗಾಗಿ ಗೊತ್ತಾಗಲಿಲ್ಲ.
ಹ್ಮ್ ಬಂದೆ.
ಇಲ್ಲ, ಬಟ್ ತುಂಬಾನೇ ಚೆನ್ನಾಗಿದೆ.
ಲ್ಯಾಂಟರ್ನ್ ನಿಮ್ಗೆ ಕೇಳ್ತೀಯಲ್ಲ.
ಹಳೆ ಕಾಲದಲ್ಲೆಲ್ಲ ಏನೇನು ಯೂಸ್ ಮಾಡ್ತಾ ಇದ್ರು ಲಾಕ್ಡೌನು ಅದೆಲ್ಲಾನು, ಕಿಚನಲ್ಲಿ ಏನು ಯೂಸ್ ಮಾಡ್ತಾ ಇದ್ರು ಅದೆಲ್ಲಾನು ಇದೆ.
ಸ್ಟವ್. ಹ್ಞೂ.
ಕ್ಯಾಮರಾಗಳಾಗಿರ್ಬೋದು, ವೈಯಿಂಗ್ ಮೆಷಿನ್ಸ್, ಏನೇನೋ ಹಳೆ ಕಾಲದೆಲ್ಲ ನಾವು ನೋಡದೇ ಇರೋದೆಲ್ಲ ಇಲ್ಲಿ ನೋಡ್ಬೋದು. ಚೆನ್ನಾಗಿದೆ. ಹಿಂಗೆ ಹೋಗೋದು. ಯಾವ ಕಡೆ ಹೋಗ್ಬೇಕು? ಓ, ಈ ಕಡೆನೆ ಬಂದ್ವಾ? ಬಸ್ ಕಡೆ, ರೆಡ್ ಬಸ್. ತುಂಬ ಚೆನ್ನಾಗಿತ್ತು. ಒಳಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಆರಾಮಾಗಿ ನೋಡ್ಬೋದು. ವೀಕೆಂಡಲ್ಲಿ ಬಂದರೆ ಸ್ವಲ್ಪ ಕ್ರೌಡ್ ಇರುತ್ತೆ ಏನೋ, ವೀಕ್ ಡೇಸಲ್ಲಿ ಬಂದಿರೋದು ರಶ್ ಇರಲಿಲ್ಲ, ಆರಾಮಾಗಿ ನೋಡ್ಕೊಂಡು ಬಂದ್ವಿ. ಈಗ ಅಲ್ಲಿ ನಮ್ಮ ಇಂದಿರಾನಗರಲ್ಲಿ ಡಬಲ್ ಡೆಕ್ಕರ್ ಇತ್ತು, ಅದನ್ನ ಇಲ್ಲಿ ನಿಲ್ಸಿದ್ದಾರೆ. ಅದೇನಾ ಗೊತ್ತಿಲ್ಲ, ಒಟ್ಟಿನಲ್ಲಿ ರೆಡ್ ಬಸ್ ಡಬಲ್ ಡೆಕ್ಕರ್ ಇಂದಿರಾನಗರಲ್ಲಿ. ನಾನು ಅದ್ರಲ್ಲಿ ಹೋಗೋಕ್ಕೆ ಭಯ ಪಡ್ತಾ ಇದ್ದೆ, ಅದ್ರಲ್ಲಿ ಅಷ್ಟೊಂದು ಸೇಫ್ ಇಲ್ಲ ಅಂತ. ಬಟ್ ಇಲ್ಲಿ ಅದನ್ನ ನಿಲ್ಸಿದ್ದಾರೆ, ನೋಡೋಣ ಹೋಗಿ. ಡಬಲ್ ಡೆಕ್ಕರ್ ಬಸ್ ನೋಡೋಣ ಬಾ, ಆಮೇಲೆ ಹೋಗೋಣ ಅಲ್ಲಿ. ಆ
ಈ ಡಬಲ್ ಡೆಕ್ಕರ್ ಬಸ್ಸು ಮುಂಬೈಯಲ್ಲಿ ಬಳಸ್ತಾ ಇದ್ದಿದ್ದಂತೆ. ನಾನು ಇಂದಿರಾನಗರದ್ದು ಅಂತ ಅಂದ್ಕೊಂಡೆ. ಇಂದಿರಾನಗರಲ್ಲಿ ಎರಡು ಬಸ್ ಇತ್ತು. ನೀವೆಲ್ಲ ಯಾರಾದರೂ ಡಬಲ್ ಡೆಕ್ಕರಲ್ಲಿ ಹೋಗಿದ್ದೀರಿ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಅದ್ರಲ್ಲಿ ಹೋಗೋಕ್ಕೆ ಹೆದರ್ಕೊಳ್ತಾ ಇದ್ದೆ, ಏನೋ ಗೊತ್ತಿಲ್ಲ, ನನಗೆ ಸೇಫ್ ಅಲ್ಲ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ನೋಡಿದಾಗ ಖುಷಿ ಆಯಿತು.
ಎಲ್ಲಿ ತನುಷ್ ಅಲ್ಲೇ ಇದ್ದಾನಾ? ಸಾಯಂಕಾಲ ಐದು ಗಂಟೆ, ಬಿಸಿಲು ತುಂಬ ಕಡಿಮೆ ಇದೆ, ತುಂಬ ಚೆನ್ನಾಗಿದೆ ಪಯಣ. ಖಂಡಿತವಾಗಿ ಒಂದ್ಸರಿ ವಿಸಿಟ್ ಮಾಡೋಂಥ ಜಾಗ. ಇಷ್ಟ ಆಗೋರು ಅವಾಗ ಅವಾಗ ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ನೋಡೋಕ್ಕೆ ಚೆನ್ನಾಗಿದೆ. ಎಷ್ಟೊಂದು ಥರದ ಕಾರ್ಗಳಿದೆ. ಆಗಿದೆ. ಕಾಫಿ ಕುಡಿಯೋಣ ಅಂತ ಇಲ್ಲಿ ಹರಿಗೋವಿಂದ ಹರಿಗೋವಿಂದಾಸ್ ಪ್ಯೂರ್ ವೆಜ್ ಹೋಟೆಲ್ ಇದೆ ಇಲ್ಲೇನೆ. ಇಲ್ಲಿ ಪಯಣ, ಹಾಗೆ ಇಲ್ಲಿ ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ ಇದೆ. ಸೊ ಕಾಫಿ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಓಡಾಡಿ ಓಡಾಡಿ ಸುಸ್ತಾಯಿತು, ಮಾತಾಡಿ ಮಾತಾಡಿ ಸುಸ್ತಾಯಿತು, ಗಂಟ್ಲೆಲ್ಲ ಒಣಗೋಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಹೇಳಿ.
ಇಲ್ಲಿ ಎಲ್ಲ ಥರದ ಫೆಸಿಲಿಟೀಸ್ ಇದೆ, ಹೋಟೆಲ್ ಇದೆ, ರೆಸ್ಟ್ ರೂಮ್ಸ್ ಇದೆ, ಹಾಗೆ ಪಾರ್ಕಿಂಗ್ ಕೂಡ ಫ್ರೀ ಇದೆ, ಹ್ಯೂಜ್ ಪಾರ್ಕಿಂಗ್ ಏರಿಯಾ ಇದೆ. ಹಾಗೆ ರೆಸ್ಟೋರೆಂಟಲ್ಲಿ ಏನೇನಿದೆ ಅದನ್ನು ಕೂಡ ನೋಡ್ತಾ ಇದ್ದೀನಿ.
ಕೆಲವು ಐಟಮು ಹನ್ನೆರಡು ಗಂಟೆ ಮಧ್ಯಾಹ್ನದಿಂದ ರಾತ್ರಿ ಹತ್ತುವರೆ ತನಕ.
ಅದೇ ಸೇಮ್ ಊಟದ ಟೈಮ್ ಥರ. ಸೊ ಮೂರುವರೆವರೆಗೂ ಬ್ರೇಕ್ಫಾಸ್ಟ್ ಸಿಕ್ಕತ್ತೆ, ಅದಾದಮೇಲೆ ಮೀಲ್ಸ್ ಥರ. ಚೆನ್ನಾಗಿದೆ, ನೀಟಾಗಿದೆ, ಹೊಸ್ದಾಗಿರೋದಕ್ಕೆ ಮಾಡ್ಕೊಂಡು ಬಂದೆ.
ವಿಡಿಯೋ ಮಾಡ್ಕೊಂಡು ಬಂದ್ಬಿಡು ಅದೆಲ್ಲ.
ಅದು ಲೈಟ್ ಇರೋದಕ್ಕೆ ಕಾಣಿಸ್ತಾ ಇಲ್ಲ, ಚಿಕ್ಕ ಚಿಕ್ಕದಾಗಿದೆ ಎಲ್ಲ, ಸರಿಯಾಗಿ ಕಾಣಿಸ್ತಾ ಇಲ್ಲ ಇದರಲ್ಲಿ.
ಅದೆಲ್ಲ ಲೈಟ್ ಇರೋದಕ್ಕೆ ಚೆನ್ನಾಗಿ. ಬೆಲ್ಲದ ಚಾಯ.
ಇಲ್ಲ, ಬೆಲ್ಲ ಟೀ ಇರಲಿಲ್ಲ, ಕಾಫಿ ತಾನೇ. ಸ್ಟ್ರಾಂಗ್ ಆಗಿದೆ. ಚೆನ್ನಾಗಿದೆಯಾ ಮಿಲ್ಕ್ ಶೇಕ್? ಹಾಂ, ಶುಗರಿನಾ?
ಶುಗರಿ.
ತುಂಬ ಜಾಸ್ತಿನಾ?
ಸೊ ನಾವು ಕಾಫಿ ತೊಗೊಂಡಿದ್ವಿ, ಮಕ್ಕಳು ಮಿಲ್ಕ್ ಶೇಕು ಹಾಗೆ ಫಿಂಗರ್ ಚಿಪ್ಸನ್ನು ತೊಗೊಂಡಿದ್ರು. ತುಂಬ ಕಾಸ್ಟ್ಲಿ ಅಂತಲೂ ಹೇಳಲ್ಲ, ಕಡಿಮೆ ಅಂತಲೂ ಇಲ್ಲ. ಓಕೆ, ಇಲ್ಲಿ ಈ ಜಾಗದಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಸ್ಟೆಪ್ಸ್ ಇದೆ, ಅದು ಒಂದು ಸ್ಟೇಜ್ ಥರ ಇದೆ. ಮೇ ಬಿ ಮ್ಯೂಸಿಕಲ್ ಆ ಥರದ್ದು ಏನಾದರೂ ಪ್ರೋಗ್ರಾಮ್ಸ್ ಮಾಡ್ಬೋದು ಫ್ಯೂಚರಲ್ಲಿ. ಇನ್ನೂ ಶುರು ಆಗಿಲ್ಲ, ಅದು ಹಾಗೇ ಇದೆ. ಬಂದಿದ್ದಕ್ಕೂ ತುಂಬಾ ಖುಷಿ ಆಯಿತು. ಎಸ್ಪೆಷಲಿ ಮಕ್ಕಳು ತುಂಬಾ ಖುಷಿಪಟ್ಟರು, ಇಷ್ಟಪಟ್ಟರು. ಸೊ ಮನೆ ಕಡೆಗೆ ಹೊರಟ್ವಿ.
ಸೊ ಈಗ ಕಾಫಿ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಆರು ಗಂಟೆ ಆಗಿದೆ ಟೈಮು. ನಮ್ಗೆ ಇಲ್ಲಿಂದ ಬ್ಯಾಂಗ್ಳೂರು ಒಂದು ತ್ರೀ ಅವರ್ಸ್ ಆಗುತ್ತೆ. ಸೊ ತುಂಬ ಚೆನ್ನಾಗಿತ್ತು. ಹೋಗೋಣ ಬನ್ನಿ. ಅದೇ ಇಲ್ಲ. Step into the past and let the engines roar once more. Okay, ಚಲೋಪ್ಪ, ತನುಷ್ ಬಂದಾಯ್ತು.
ಒಂದು ಒಳ್ಳೆ ಸಮಯನ ನಾವು ಈ ಪಯಣದಲ್ಲಿ ಕಳೆದ್ವಿ ಅನ್ನೋ ಖುಷಿಯಿಂದ ಈಗ ಮನೆ ಕಡೆಗೆ ಹೊರಟ್ವಿ. ಎಷ್ಟೊಂದು ನೋಡಿದಾಗ ಏನೇನೋ ಒಂದು ಹಳೆಯ ಜ್ಞಾಪಕಗಳೆಲ್ಲ ಬರ್ತಾಯಿತ್ತು, ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಜ್ಞಾಪಕಕ್ಕೆ ಬರ್ತಾಯಿತ್ತು. ತುಂಬಾ ಖುಷಿ ಆಯಿತು. ಸೊ ಇವತ್ತಿನ ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು? ಖಂಡಿತ ನಿಮಗೂ ಇಷ್ಟ ಆಗಿರುತ್ತೆ. ಆದರೆ ಒಂದು ಸಾರಿ ಬಿಡು ಮಾಡಿಕೊಂಡು ಮಕ್ಕಳನ್ನು ಕರ್ಕೊಂಡು ಹೋಗಿ ಬನ್ನಿ, ನಿಮಗೂ ಇಷ್ಟ ಆಗುತ್ತೆ. ಸೊ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.